ಏಳು ವರ್ಷಗಳ ಹಳೆಯ ವಿಡಿಯೋ ಇದೀಗ ವೈರಲ್ ಆಗಿದೆ. ಇಷ್ಟು ವರ್ಷ ಬಿಟ್ಟು ಈಗ ಈ ವಿಡಿಯೋ ವೈರಲ್ ಆಗಿದೆ ಯಾಕೆ? ಈ ವಿಡಿಯೋ ಎಷ್ಟು ಹಳೆದು ಅಂತ ಗೊತ್ತಾ? ಈ ವಿಡಿಯೋ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಘಟನೆಯನ್ನ ತೋರಿಸುತ್ತೆ. ಒಬ್ಬ ವ್ಯಕ್ತಿ ಸಮುದ್ರದಲ್ಲೇನೆ ಐದು ದಿನ ಈಜಿ ಆಹಾರನೇ ಇಲ್ಲದೆ ಮಳೆ ನೀರನ್ನ ಕುಡಿದು ಬದುಕಿರೋ ಕಥೆ ಇದು. ಆಹಾರ ಇಲ್ಲದೇನೆ ಜಸ್ಟ್ ಮಳೆ ನೀರನ್ನ ಕುಡಿದು ಸಮುದ್ರದಲ್ಲಿ ತೇಲ್ತಾನೆ ಐದು ದಿನಗಳನ್ನ ಆ ವ್ಯಕ್ತಿ ಕಳೆದಿದ್ದು ಹೇಗೆ ಅಂತ ಗೊತ್ತಾ? ಈ ವಿಡಿಯೋ ನೋಡಿ. ನಮಸ್ಕಾರ. ಈ ವ್ಯಕ್ತಿಯ ಧೈರ್ಯ ಮತ್ತು ಬದುಕಬೇಕು ಅನ್ನೋ ಛಲ ನೋಡಿದ್ರೆ ಎಂಥವರು ಕೂಡ ಹುಬ್ಬೇರಿಸಿ ಆಶ್ಚರ್ಯವನ್ನ ಪಡ್ತಾರೆ. ಕಳೆದ ಏಳು ವರ್ಷಗಳ ಹಿಂದಿನ ವಿಡಿಯೋ ಇಂದಿಗೂ ಕೂಡ ವೈರಲ್ ಆಗ್ತಾ ಇದೆ ಅಂದ್ರೆ ಆ ವ್ಯಕ್ತಿಯ ಸಾವಿನ ಹೋರಾಟ ಎಷ್ಟು ಘೋರ ಆಗಿರ್ಬೋದು ಅಂತ ಊಹಿಸ್ಕೊಳ್ಬೋದು. ಹೌದು, ವ್ಯಕ್ತಿಯೊಬ್ಬರು ಆಹಾರನೇ ಇಲ್ಲದೆ ಸಮುದ್ರದಲ್ಲಿ ಈಜ್ಕೊಂಡೆ ಬರೋಬ್ಬರಿ ಐದು ದಿನಗಳ ಕಾಲ ಬದುಕಿದ್ದಾರೆ. ಈ ಸಮಯದಲ್ಲಿ ಇವರು ಆಶ್ರಯಿಸಿದ್ದು ಕೇವಲ ಮಳೆ ನೀರನ್ನ ಮಾತ್ರ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹೌದು, ಸಮುದ್ರದಲ್ಲಿ ಈಜ್ಕೊಂಡೆ ಐದು ದಿನಗಳ ಕಾಲ ಬದುಕುಳಿದ ವ್ಯಕ್ತಿಯ ರಣರೋಚಕ ರಕ್ಷಣಾ ಕಾರ್ಯಾಚರಣೆಯ ವಿಡಿಯೋ ಸದ್ಯ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಈಗ ವೈರಲ್ ಆಗ್ತಾ ಇರೋ ವಿಡಿಯೋ ಬರೋಬ್ಬರಿ ಏಳು ವರ್ಷಗಳ ಹಳೆಯದು. ಈ ಘಟನೆ ಬಾಂಗ್ಲಾದೇಶದ ಚಿತ್ತಗಾಂಗ್ನಲ್ಲಿ ನಡೆದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈ ನಾಲ್ಕರಂದು ಪಶ್ಚಿಮ ಬಂಗಾಳದ ದಕ್ಷಿಣ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯ ಕಾಕ್ ದ್ವೀಪ್ ನಾರಾಯಣಪುರದ Ravindranath ದಾಸ್ ತಮ್ಮ ಹದಿನಾಲ್ಕು ಜನ ಸಹ ಮೀನುಗಾರರ ಜೊತೆಗೆ ತಮ್ಮ ದೋಣಿ ಎಫ್ ಬಿ ನಯನ ಒಂದರಲ್ಲಿ ಬಂಗಾಳ ಕೊಲ್ಲಿಗೆ ಮೀನುಗಾರಿಕೆಗೆ ಅಂತ ಆಳ ಸಮುದ್ರಕ್ಕೆ ತಮ್ಮ ಪ್ರಯಾಣವನ್ನ ಬೆಳೆಸ್ತಾರೆ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈ ಆರರಂದು ಭೀಕರ ಬಿರುಗಾಳಿ ಬಂದ ಕಾರಣ ದೋಣಿ ಮುಳುಗ್ತು. ಹೀಗಾಗಿ ಹಡಗಿನಲ್ಲಿದ್ದ ಮೂವರು ಸಿಕ್ಕಾಕೊಂಡ್ರು. ಇನ್ನುಳಿದ ಹನ್ನೊಂದು ಜನರು ತಮ್ಮ ಬೆನ್ನಿಗೆ ಡ್ರಮ್ ಮತ್ತು ಬಿದಿರಿನ ಕಂಬಗಳನ್ನು ಕಟ್ಕೊಂಡು ಸಮುದ್ರಕ್ಕೆ ಹಾರಿದ್ರು. ಇನ್ನು ಸಮುದ್ರಕ್ಕೆ ಜಿಗಿದ ಹನ್ನೊಂದು ಮೀನುಗಾರರಲ್ಲಿ ಒಬ್ಬರಾದ ಮೇಲೊಬ್ಬರಂತೆ ಸಮುದ್ರದಲ್ಲಿ ಮುಳುಗಿ ಸಾವನ್ನಪ್ಪಿದ್ರು. ಆದರೆ ಈ ಹನ್ನೊಂದು ಜನರಲ್ಲಿ ದಾಸ್ ಸಮುದ್ರದಲ್ಲೇನೆ ಐದು ದಿನಗಳ ಕಾಲ ತೇಲಿದ್ದಾರೆ. Ravindranath ದಾಸ್ ಬಿದಿರಿನ ಕಂಬ ಮತ್ತು ಇಂಧನದ ಡ್ರಮ್ಗಳನ್ನು ಹಿಡಿದುಕೊಂಡೆ ಸಮುದ್ರದಲ್ಲಿ ಬರೋಬ್ಬರಿ ಐದು ದಿನಗಳ ಕಾಲ ತೇಲಾಡಿದ್ರು. ಐದು ದಿನಗಳ ಕಾಲ ಆಹಾರ, ಕುಡಿಯೋಕೆ ನೀರಿಲ್ಲದೆ ಮಳೆ ನೀರನ್ನ ಕುಡಿದು ಬದುಕುಳಿದಿದ್ದಾರೆ. ರವೀಂದ್ರನಾಥ್ ಐದು ದಿನಗಳ ಕಾಲ ಸಮುದ್ರದಲ್ಲೇನೆ ಈಜಾಡ್ತಾನೆ, ಆಹಾರ ಇಲ್ಲದೆ ಹಸಿವಿನಿಂದ ಒದ್ದಾಡ್ತಾ ಇದ್ರು. ಜೀವಂತವಾಗಿ ದಡ ಸೇರ್ಬೇಕು ಅನ್ನೋ ಉದ್ದೇಶದಿಂದ ಹಸಿವಾದಾಗ ಮಳೆ ನೀರನ್ನ ಕುಡಿತಾ ಪ್ರತಿ ಕ್ಷಣನೂ ಸಾವು ಕಣ್ಮುಂದೆ ಗೋಚರಿಸ್ತಾ ಇದ್ರು. ಬದುಕ್ತೀನಿ ಅನ್ನೋ ಧೈರ್ಯ ಅವರಲ್ಲಿತ್ತು. ಅದಕ್ಕೆ ಅವರು ಬದುಕಿ ಬಂದಿರೋದೇ ಸಾಕ್ಷಿ. ಇನ್ನು ಹಡಗು ಮುಳುಗಿದ ಘಟನೆ ಸಂಭವಿಸಿದ ಐದನೇ ದಿನದಂದು ಎಂ ವಿ ಜಾವೇದ್ ಎಂಬ ಹಡಗು ಬಾಂಗ್ಲಾದೇಶದ ಕುತುಬಾಬಾದಿಯ ದ್ವೀಪದಿಂದ ಸುಮಾರು ಆರುನೂರು ಕಿಲೋಮೀಟರ್ ದೂರದಲ್ಲಿ ಹಾದು ಹೋಗ್ತಾ ಇತ್ತು. ಹಡಗಿನ ಕ್ಯಾಪ್ಟನ್ ಕಣ್ಣಿಗೆ ಸಮುದ್ರದಲ್ಲಿ ಏನೋ ಚಲಿಸ್ತಾ ಇರುವಂತೆ ಗೋಚರಿಸಿತು. ಸಮುದ್ರದಲ್ಲಿ ಸಾಮಾನ್ಯವಾಗಿ ಜಲಚರಗಳು ಕಾಣಿಸ್ಕೊಳ್ತವೆ, ಆದರೆ ಇದು ಜಲಚರ ಅಲ್ಲ, ಇದು ಯಾರೋ ಒಬ್ಬ ಮನುಷ್ಯ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಈಜಾಡ್ತಾ ಇದ್ದಾನೆ ಅಂತ ಕ್ಯಾಪ್ಟನ್ಗೆ ತಿಳಿತಾ ಇದ್ದಂತೆನೆ ತಕ್ಷಣವೇ ಲೈಫ್ ಜಾಕೆಟ್ ಅನ್ನ ಎಸೆದ್ರು. ಆದರೆ ಇದು ರವೀಂದ್ರನಾಥನನ್ನ ತಲುಪೋದಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಅಲೆಗಳ ಮಧ್ಯೆ ಕಣ್ಮರೆ ಆಗ್ಬಿಟ್ರು. ಆದರೂ ಕೂಡ ಕ್ಯಾಪ್ಟನ್ ತಮ್ಮ ಪ್ರಯತ್ನವನ್ನ ನಿಲ್ಲಿಸಲಿಲ್ಲ. ಸ್ವಲ್ಪ ದೂರದಲ್ಲಿ ರವೀಂದ್ರನಾಥ್ ಮತ್ತೆ ಕಾಣಿಸ್ಕೊಂಡ್ರು. ಹೀಗಾಗಿ ಕ್ಯಾಪ್ಟನ್ ಹಡಗನ್ನ ತಿರುಗಿಸ್ಬಿಟ್ರು. ಮತ್ತೆ ಅವರು ಲೈಫ್ ಜಾಕೆಟ್ ಅನ್ನ ಎಸೆದ್ರು. ಈ ಬಾರಿ ರವೀಂದ್ರನಾಥ್ ಹಿಡಿದಿದ್ರು. ನಂತರ ಕ್ರೇನ್ ಅದನ್ನ ಹಡಗಿನ ಮೇಲೆ ಇಡಿತು. ಈ ವೇಳೆ ಹಡಗಿನಲ್ಲಿದ್ದ ನಾವಿಕರು ಸಂತೋಷದಿಂದ ಕೊಂದಾಡಿದ್ರು. ಐದು ದಿನಗಳಿಂದ ನೀರಿನಲ್ಲೇ ಇದ್ದ ರವೀಂದ್ರನಾಥ್ ದಣದಿದ್ರು. ಅವರ ಬಟ್ಟೆ ಸಂಪೂರ್ಣವಾಗಿ ಕೊಳೆಯಾಗಿತ್ತು. ಹಡಗಿನಲ್ಲಿದ್ದ ಸಿಬ್ಬಂದಿಗಳು ಅವರಿಗೆ ತಕ್ಷಣನೇ ಪ್ರಥಮ ಚಿಕಿತ್ಸೆಯನ್ನ ನೀಡಿದ್ರು. ಸಾವಿನ ದವಡೆಯಿಂದ ಪಾರಾದ ಬಳಿಕ ದಣಿವಾರಿಸಿಕೊಂಡ ನಂತರ ರವೀಂದ್ರನಾಥ್ ಭಯಾನಕ ಘಟನೆಯನ್ನ ತೆರೆದಿಟ್ರು. ನನಗೆ ಈಗ ನೆನಪಿರೋದಂದ್ರೆ ಒಂದೇ ವಿಚಾರ, ನಾವು ಪ್ರಯಾಣ ಮಾಡ್ತಾ ಇದ್ದ ದೋಣಿ ಮುಗುಚಿ ಬಿತ್ತು. ಆಗ ಅದರಲ್ಲಿದ್ದ ಹನ್ನೊಂದು ಮಂದಿ ಕೂಡ ನೀರಿಗೆ ಹರಿದ್ವಿ. ಆ ಸಮಯದಲ್ಲಿ ನಾನು ಊಟ ಕೂಡ ಮುಗಿಸಿರ್ಲಿಲ್ಲ. ಈ ಐದು ದಿನಗಳ ಹಸಿವು ಬಾಯಾರಿಕೆಯಿಂದ ನಾನು ಬದುಕಿದ್ದೆ ಒಂದು ದೊಡ್ಡ ಪವಾಡ. ಆದರೆ ಈ ಸಂತೋಷದ ನಡುವೆ ನನಗೆ ನೋವನ್ನ ಉಂಟು ಮಾಡಿದ ವಿಚಾರ ಅಂದರೆ, ಆ ದೋಣಿಯಲ್ಲಿ ನನ್ನ ಸೋದರಳಿಯ ಇದ್ದ. ನಾವಿಬ್ಬರು ಒಟ್ಟಿಗೆನೇ ಈಜಾಡ್ತಾ ಇದ್ವಿ. ಅವನಿಗೆ ಲೈಫ್ ಜಾಕೆಟ್ ಕೂಡ ಇತ್ತು. ಆದರೆ ಅವನು ಹೆದರ್ಕೊಂಡಿದ್ದ. ಈ ಕಾರಣಕ್ಕಾಗಿಯೇ ಅವನನ್ನು ನನ್ನ ಹೆಗಲ ಮೇಲೆ ದಿನಗಟ್ಟಲೆನೆ ಹೊತ್ಕೊಂಡು ಹೋಗಿದ್ದೆ. ಆದರೆ ಹಡಗು ನಮ್ಮಿಬ್ಬರ ರಕ್ಷಣೆಗೆ ಧಾವಿಸ್ತಾ ಇರೋ ಕೆಲವೇ ಗಂಟೆಗಳ ಮೊದಲು ಅವನು ಮುಳುಗಿದ ಅಂತ ಹೇಳಿದರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸದ್ಯ ಈ ಹಳೆಯ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಹಡಗಿನಲ್ಲಿದ್ದ ಸಿಬ್ಬಂದಿಗಳ ಕಾರ್ಯಕ್ಕೆ ಈ ಹಿಂದೆಯೂ ಕೂಡ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತ ಆಗಿತ್ತು. ಈಗಲೂ ಕೂಡ ಈ ಹಳೆಯ ಘಟನೆಯನ್ನು ನೆನಪು ಮಾಡಿಕೊಂಡು ಹಲವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.